ಹೇಳಿಕೊಡುತ್ತಿರುವ ಈ ವಶೀಕರಣ ತಂತ್ರವು ನೀವು ಯಾರನ್ನು ಬೇಕಾದರೂ ಸಹ ವಶೀಕರಣ ಮಾಡಬಹುದು. ಅದು ಹೇಗೆ ಮಾಡಬಹುದೆಂದು ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸಲು ಬಯಸುತ್ತೇನೆ. ಇದೊಂದು ಕಾಳಿಕಾ ದೇವಿಯ ವಶೀಕರಣ ಮಂತ್ರವಾಗಿದೆ. ಇದು ಒಂದು ಚಮತ್ಕಾರಿ ವಶೀಕರಣ. ಅದು ಹೇಳಿದರೆ ಸಾಕು, ಅವರು ನಿಮಗೆ ಬೇಗನೆ ವಶವಾಗುತ್ತಾರೆ. ಈ ತಂತ್ರ ಯಾರಿಗೆ ಉಪಯೋಗವಾಗುತ್ತದೆ ಎಂದರೆ, ಪ್ರೀತಿಯನ್ನು ಕಳೆದುಕೊಂಡವರು, ಪ್ರೀತಿಯಲ್ಲೇ ಸೋತಿದವರು ಹಾಗೂ ಪ್ರೀತಿ ಮಾಡಿ ಸ್ವಲ್ಪ ದಿನ ಚೆನ್ನಾಗಿರುತ್ತಾರೆ, ಅವರು ನಿಮ್ಮನ್ನು ಯಾವುದೇ ಕಾರಣಗಳ ಇಲ್ಲದೆ ಬಿಟ್ಟು ಹೋಗುತ್ತಾರೆ. ಅದು ಒಂದು ಹುಡುಗನೂ ಆಗ್ಬೋದು ಅಥವಾ ಹುಡುಗಿ ಆಗಬಹುದು. ಕೆಲವು ದಿನಗಳಿಂದ ನಿಮ್ಮನ್ನು ಇಷ್ಟಪಟ್ಟಿರುತ್ತಾರೆ, ಆದರೆ ಅವರು ನಿಮ್ಮನ್ನು ಬಿಟ್ಟು ಬೇರೆಯವರನ್ನು ಇಷ್ಟಪಟ್ಟುತ್ತಾರೆ. ಅಂತಹ ವ್ಯಕ್ತಿಗಳನ್ನು ನೀವು ಸಂಪೂರ್ಣವಾಗಿ ನಿಮ್ಮ ಕಂಟ್ರೋಲಲ್ಲಿ ಇಡಲು ಈ ವಶೀಕರಣ ತಂತ್ರವನ್ನು ಮಾಡಿದರೆ ಸಾಕು. ಈ ಒಂದು ಮಂತ್ರವನ್ನು ಹೇಳಿಕೊಡುತ್ತೇನೆ. ಇದೊಂದು ಕಾಳಿಕಾ ದೇವಿಯ ಮಂತ್ರವಾಗಿದೆ. ಈ ವಶೀಕರಣ ತಂತ್ರವು ಯಾರು ಬೇಕಾದರೂ ಸಹ ಮಾಡಬಹುದು. ಉದಾಹರಣೆಗೆ ಅತ್ತೆ ಮಾವ, ಅತ್ತೆ ಸೊಸೆ ಹಾಗೂ ಪ್ರತಿಯೊಬ್ಬರೂ ಸಹ. ಕೆಲವರು ಮಕ್ಕಳು ಮಾತು ಕೇಳದೇ ಇದ್ದರೆ, ಅವರು ದಾರಿ ತಪ್ಪಿದರೆ ಅಂಥವರು ಸಹ ಈ ತಂತ್ರವನ್ನು ಮಾಡಬಹುದು. ಈ ತಂತ್ರವನ್ನು ಮಾಡಿದರೆ ಅವರು ಸಂಪೂರ್ಣವಾಗಿ ನಿಮ್ಮ ಕಂಟ್ರೋಲಲ್ಲೇ ಇರುತ್ತಾರೆ. ಈ ಒಂದು ಮಂತ್ರವು ಅದ್ಭುತ, ಶಕ್ತಿಶಾಲಿ ಹಾಗೂ ಪ್ರಭಾವಶಾಲಿ. ಇದನ್ನು ಒಳ್ಳೆಯದಕ್ಕಾಗಿ ಉಪಯೋಗಿಸಬೇಕೇ ಹೊರತು ಯಾವುದಕ್ಕೂ ಕೆಟ್ಟದಕ್ಕಾಗಿ ಉಪಯೋಗಿಸಬಾರದು. ಅದಕ್ಕೂ ಮುಂಚೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಈ ಮಂತ್ರವನ್ನು ಹೇಳುವುದಕ್ಕೂ ಮುಂಚೆ ಅದಕ್ಕೆ ಬೇಕಾಗಿರುವಂತಹದ್ದು ಒಂದು ಫೋಟೋ. ಯಾರನ್ನು ನೀವು ವಶಪಡಿಸಿಕೊಳ್ಳಬೇಕೆಂದಿದ್ದೀರೋ ಅವರ ಫೋಟೋ ಹಾಗೂ ಹೆಸರು ಹಾಗೂ ಇಷ್ಟು ಸಾಮಗ್ರಿಗಳು ಇದ್ದರೆ ಸಾಕು. ನಾನು ನಿಮಗೆ ಒಂದು ಮಂತ್ರ ಹೇಳುತ್ತೇನೆ. ಈ ಮಂತ್ರವನ್ನು ನೀವು ಎಷ್ಟು ಸಾರಿ ಜಪ ಮಾಡಿದರೂ ಸಹ ಅದು ನಿಮಗೆ ಪ್ರಭಾವಶಾಲಿ, ಶಕ್ತಿಶಾಲಿ ತಂದುಕೊಡುತ್ತದೆ. ಈ ಮಂತ್ರವನ್ನು ನೀವು ಕನಿಷ್ಠ 7 ಬಾರಿ ಇಲ್ಲವೆಂದರೆ ಒಂದು 11 ಬಾರಿ ಆದರೂ ಜಪಿಸಬೇಕು. ಯಾವುದಾದರೂ ಒಂದು ಸುಳಿವು ಸಿಕ್ಕೇ ಸಿಗುತ್ತದೆ, ಒಂದು ಸಂದೇಶ ಕೂಡ ಬಂದೇ ಬರುತ್ತದೆ. ಈ ಮಂತ್ರವನ್ನು ನಿಮಗೆ ಹೇಳುತ್ತೇನೆ, ಕೇಳಿ. ಓಂ ಭ್ರೀಂ ಕಪಾಲಿನಿ ಕುಲಕುಂಡಲಿನಿ ಅಮುಕಿ ದೇಹಿ ದೇಹಿ ಸ್ವಾಹ. ಇದೊಂದು ಅದ್ಭುತವಾದ ಕಾಳಿಕಾ ದೇವಿಯ ಮಂತ್ರವಾಗಿದೆ. ಈ ಮಂತ್ರವನ್ನು ಇನ್ನೊಮ್ಮೆ ಹೇಳುತ್ತೇನೆ, ಕೇಳಿ. ಓಂ ಭ್ರೀಂ ಕಪಾಲಿನಿ ಕುಲಕುಂಡಲಿನಿ ಅಮುಕಿ ದೇಹಿ ದೇಹಿ ಸ್ವಾಹ.
ಅಮುಕಿ ಎಂಬ ಜಾಗದಲ್ಲಿ ನೀವು ಯಾರನ್ನು ಇಷ್ಟಪಡುತ್ತೀರೋ ಅವರ ಹೆಸರನ್ನು ಹೇಳುತ್ತಾ ನೀವು ಈ ಮಂತ್ರವನ್ನು ಜಪಿಸಬೇಕು. ಉದಾಹರಣೆಗೆ ನಾವು ಹೇಳುತ್ತೇವೆ ಕೇಳಿ. ಓಂ ಹ್ರೀಂ ಕಪಾಲಿನಿ ಕುಲಕುಂಡಲಿನಿ. ಅಮುಕಿ ಜಾಗದಲ್ಲಿ ಯಾವುದಾದರೂ ಒಂದು ಸ್ತ್ರೀಯ ಹೆಸರು ನೋಡಿ, ವನಜ ದೇಹಿ ದೇಹಿ ಸ್ವಾಹ. ಇನ್ನೊಮ್ಮೆ ಹೇಳುತ್ತೇನೆ, ಓಂ ಹ್ರೀಂ ಕಪಾಲಿನಿ ಕುಲಕುಂಡಲಿನಿ ವನಜ ದೇಹಿ ದೇಹಿ ಸ್ವಾಹ. ಈ ಮಂತ್ರವನ್ನು ನೀವು ಒಂದು ರಾತ್ರಿಯ ಸಮಯದಲ್ಲಿ ಹಾಗೂ 9:30ರಿಂದ 10:30 ಒಳಭಾಗದಲ್ಲಿ ಮಾಡಬೇಕು. ಈ ಮಂತ್ರವನ್ನು ಹೇಳುವಾಗ ನೀವು ಯಾರಿಗೂ ಹೇಳದೆ ಒಂದು ಗುಪ್ತ ಜಾಗದಲ್ಲಿ ಕುಳಿತುಕೊಂಡು ಈ ಮಂತ್ರವನ್ನು ಜಪಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ.